ಈ ಒಂದು ನಿರ್ಧಾರ ಅವನನ್ನು ಕೆಳಗೆ ಬೀಳಿಸಿತು, ಆದರೆ ಅಲ್ಲಿಂದಲೇ ಯಶಸ್ಸು ಶುರುವಾಯಿತು. ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯಲ್ಲಿ ರವಿ ಎಂಬ ಯುವಕ ಇದ್ದ. ಬಡ ಕುಟುಂಬ, ದಿನಗೂಲಿ ಕೆಲಸ, ದಿನದ ಆದಾಯವೇ ಮನೆಯ ಉಸಿರು. ಜನರು ಹೇಳ್ತಿದ್ರು, ಇವನಿಂದ ಏನೂ ಆಗಲ್ಲ, ಇವನ ಜೀವನ ಇದೆ. ಆದರೆ ರವಿಗೆ ಒಂದೇ ಒಂದು ಕನಸು ಇತ್ತು, ಒಮ್ಮೆ ಜೀವನ ಬದಲಾಯಿಸಬೇಕು ಅನ್ನೋದು. ಒಂದು ದಿನ ರವಿ ಗೆಳೆಯನ ಮಾತಿಗೆ ಬಿದ್ದು, ಇದು ಸುಲಭ ಹಣ ಅನ್ನೋ ಭರವಸೆಯಲ್ಲಿ ಒಂದು ಕೆಲಸಕ್ಕೆ ಕೈ ಹಾಕಿದ. ಆ ಕೆಲಸ ಸರಿಯಾದ ದಾರಿ ಅಲ್ಲ, ಅದು ಒಂದು ತಪ್ಪು ನಿರ್ಧಾರ. ಆ ದಿನವೇ ಅವನ ಜೀವನ ತಿರುವು ತೆಗೆದುಕೊಂಡಿತು. ಕೆಲಸದಲ್ಲಿ ಸಮಸ್ಯೆ ಆಯ್ತು, ಹಣ ಹೋದ್ತು, ಮಾನ ಹೋದ್ತು, ಮನೆಯವರು ನಂಬಿಕೆ ಕಳೆದುಕೊಂಡರು. ಹಳ್ಳಿಯಲ್ಲಿ ಮಾತು ಶುರುವಾಯಿತು, ನೋಡ್ರಿ, ಕೊನೆಗೆ ಹೀಗೆ ಆಯ್ತು. ಆ ರಾತ್ರಿ ರವಿ ಮಲಗಲಿಲ್ಲ. ಕಣ್ಣಲ್ಲಿ ನಿದ್ದೆ ಇಲ್ಲ, ಮನಸ್ಸಲ್ಲಿ ಬೆಂಕಿ. ನಾನು ಏಕೆ ಹೀಗೆ ಮಾಡಿದೆ? ಈ ತಪ್ಪಿನಿಂದ ಹೊರಬರೋದು ಹೇಗೆ ಎನ್ನುವ ಪ್ರಶ್ನೆಗಳು ಅವನನ್ನು ನುಂಗುತ್ತಿದ್ದವು. ಬೆಳಗ್ಗೆ ಅವನು ಕಣ್ಣೀರು ಒರೆಸಿ ಒಂದು ನಿರ್ಧಾರ ಮಾಡಿದ. ಈ ತಪ್ಪು ನನ್ನ ಅಂತ್ಯ ಅಲ್ಲ, ಇದು ನನ್ನ ಪಾಠ ಅಂತ. ಆ ದಿನದಿಂದ ರವಿ ತನ್ನ ಜೀವನದ ಹೊಣೆಗಾರಿಕೆಯನ್ನು ತಾನೇ ತೆಗೆದುಕೊಂಡ. ಮೊದಲು ಕ್ಷಮೆ ಕೇಳಿದ ತಂದೆ ತಾಯಿಯಿಂದ. ನಂತರ ಕೆಲಸ ಹುಡುಕಲು ಶುರು ಮಾಡಿದ. ಯಾವುದೇ ಕೆಲಸ ಸಣ್ಣದಾಗಿ ಕಾಣಲಿಲ್ಲ. ಬೆಳಗ್ಗೆ ಹೊಲದಲ್ಲಿ ಕೆಲಸ, ಮಧ್ಯಾಹ್ನ ಅಂಗಡಿಯಲ್ಲಿ ಸಹಾಯ, ರಾತ್ರಿ ಮೊಬೈಲ್ನಲ್ಲಿ ಹೊಸದನ್ನು ಕಲಿಯುವ ಪ್ರಯತ್ನ. ಇತರರು ನಿದ್ರೆ ಮಾಡಿದಾಗ ಅವನು ಕಲಿಯುತ್ತಿದ್ದ. ಹಣ ಕಡಿಮೆ, ಆದರೆ ಶ್ರಮ ಜಾಸ್ತಿ. ಫಲ ಬೇಗ ಬರಲಿಲ್ಲ. ಜನರು ಇನ್ನೂ ನಗಿದರು. ಆದರೆ ಈ ಸಲ ರವಿ ಗಮನ ಕೊಟ್ಟಿಲ್ಲ. ಒಂದು ವರ್ಷ ಕಳೆದಿತು. ಆ ಒಂದು ತಪ್ಪು ಅವನನ್ನು ಸೋಲಿಸಲಿಲ್ಲ, ಅವನನ್ನು ಬದಲಿಸಿತು. ಅವನು ಕಲಿತ ಕೌಶಲ್ಯದಿಂದ ಸಣ್ಣ ಕೆಲಸ ಸಿಕ್ಕಿತು. ಆ ಕೆಲಸದಿಂದ ಮತ್ತೊಂದು ಅವಕಾಶ. ನಿಧಾನವಾಗಿ ಆದಾಯ ಹೆಚ್ಚಾಯಿತು. ಮನೆಯ ಪರಿಸ್ಥಿತಿ ಸುಧಾರಿಸ್ತು. ಅದೇ ಜನರು ಮತ್ತೆ ಹೇಳಲು ಶುರು ಮಾಡಿದ್ರು, ರವಿ ಬದ್ಲಾಯ್ತು, ಇವನು ಈಗ ಬೇರೆ. ಆದರೆ ರವಿಗೆ ಗೊತ್ತಿತ್ತು, ಈ ಬದಲಾವಣೆಗೆ ಕಾರಣ ಅವನ ತಪ್ಪೇ. ಒಂದು ದಿನ ಅವನು ತನ್ನನ್ನು ತಾನೇ ಕೇಳಿಕೊಂಡ, ನಾನು ಆ ದಿನ ತಪ್ಪು ಮಾಡದೇ ಇದ್ದಿದ್ದರೆ? ಮತ್ತು ತಾನೇ ಉತ್ತರ ಕೊಟ್ಟ, ನಾನು ಇವತ್ತು ಈ ಮಟ್ಟಕ್ಕೆ ಬಂದಿರಲಿಲ್ಲ. ಅವನು ಅರ್ಥ ಮಾಡಿಕೊಂಡ, ತಪ್ಪು ಮಾಡೋದು ಸೋಲು ಅಲ್ಲ, ತಪ್ಪಿನಿಂದ ಪಾಠ ಕಲಿಯದೇ ಇರೋದೇ ಸೋಲು. ಇಂದು ರವಿ ಯಶಸ್ವಿ. ಹಣಕ್ಕಿಂತ ದೊಡ್ಡದು ಅವನ ಆತ್ಮವಿಶ್ವಾಸ, ಮಾನಕ್ಕಿಂತ ದೊಡ್ಡದು ಅವನ ಅನುಭವ. ಅವನು ಎಲ್ಲರಿಗೂ ಹೇಳುವ ಒಂದೇ ಮಾತು, ಜೀವನದಲ್ಲಿ ಒಂದು ತಪ್ಪು ಸಾಕು. ಆದ್ರೆ ಅದರಿಂದ ಪಾಠ ಕಲಿಯದಿದ್ದರೆ ಆ ತಪ್ಪು ಮರುಮರು ಬರುತ್ತೆ. ನಿನ್ನ ಜೀವನದಲ್ಲೂ ತಪ್ಪು ಆಗಿರಬಹುದು, ನೀನು ಕೆಳಗೆ ಬಿದ್ದಿರಬಹುದು. ಆದ್ರೆ ನೆನಪಿಡು, ಒಂದು ತಪ್ಪು ನಿನ್ನ ಕಥೆಯ ಅಂತ್ಯ ಅಲ್ಲ, ಅದು ನಿನ್ನ ಯಶಸ್ಸಿನ ಆರಂಭವೂ ಆಗಬಹುದು. ಈ ವಿಡಿಯೋದಲ್ಲಿರುವ ಕಥೆ, ವಿಷಯ ಯಾವುದೇ ವ್ಯಕ್ತಿ, ಸ್ಥಳ ಅಥವಾ ಸಂಘಟನೆಗೆ ಸಂಬಂಧಪಟ್ಟದ್ದಲ್ಲ. ಇದು ಕೇವಲ ಪ್ರೇರಣೆ ಮತ್ತು ಮನರಂಜನೆಗಾಗಿ ಮಾತ್ರ. ಇಷ್ಟವಾದ್ರೆ ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.